ಇಂದು ನಾವು ಪ್ರಾಸಪದಗಳ ಬಗ್ಗೆ ತಿಳಿಯೋಣ. ತಾಯಿ ಬಾಯಿ, ವೀರ ಧೀರ, ಮರಣ ಹರಣ, ಹಾದಿ ಬೀದಿ, ಹಬ್ಬ ಡಬ್ಬ, ಹಳ್ಳಿ ಬಳ್ಳಿ, ಹೇಳು ಕೇಳು, ಹರಳು ಮರಳು, ಮಂತ್ರಿ ಕಂತ್ರಿ, ಬಲ ಛಲ, ಕವನ ಜವನ, ಇಷ್ಟ ಕಷ್ಟ, ನೀತಿ ರೀತಿ, ಮರಳು ಕರಳು, ಹಚ್ಚು ಕೆಚ್ಚು, ಚಲನ ವಲನ, ಸರಸ ವಿರಸ, ಉತ್ತರ ಎತ್ತರ, ಆಟ ಓಟ, ಬಂದ ತಿಂದ, ಕಾಲು ಹಾಲು, ಮುಂದೆ ಹಿಂದೆ, ರಥ ಪಥ, ಕದನ ವದನ, ಸಕ್ಕರೆ ಕೊಕ್ಕರೆ, ತಣ್ಣೀರು ಕಣ್ಣೀರು, ರಚನ ವಚನ, ಉದಯ ಹೃದಯ, ಸಿಪ್ಪೆ ಕಪ್ಪೆ, ಜನ ಮನ, ಧರ್ಮ ಕರ್ಮ, ಹಳ್ಳಿ ಬಳ್ಳಿ, ನೇಗಿಲು ಬಾಗಿಲು, ಬೆಣ್ಣೆ ದೊಣ್ಣೆ, ಬಂಗಾರ ಶೃಂಗಾರ, ಗುಡುಗು ನಡುಗು, ಹರಿ ಮರಿ, ಗಜ ಮಜ, ಹಾಲು ಪಾಲು, ಜೋಡಿ ಮೋಡಿ, ಮಾನವ ದಾನವ, ಸರಸ ವಿರಸ, ಗೊಂಬೆ ಕೊಂಬೆ, ಒಣ ಕಣ, ಇರುಳು ಕರುಳು, ಸತ್ಯ ನಿತ್ಯ, ಚಕ್ರ ವಕ್ರ, ಕಂಪು ತಂಪು, ಬಲ ಛಲ, ಬಟ್ಟೆ ತಟ್ಟೆ, ಚಂದ್ರ ಇಂದ್ರ, ಸಜ್ಜನ ಮಜ್ಜನ, ಬಳೆ ಕಳೆ, ನಗು ಮಗು, ಶುಚಿ ರುಚಿ, ಚಿನ್ನ ರನ್ನ, ಹಂಸ ಕಂಸ, ಹಕ್ಕ ಪುಕ್ಕ.
ರಾಣಿ ವಾಣಿ, ನರಿ ಮರಿ, ಹನಿ ದನಿ, ಕಣ್ಣು ಮಣ್ಣು, ಮಳೆ ತಳೆ, ಹಾಡು ನಾಡು, ಗಿಳಿ ತಾಳಿ, ಕವಿ ನವಿ, ಕಾಗೆ ಬಾಗೆ, ಮಾತು ಪಾತು, ಬೆಟ್ಟ ಕಿಟ್ಟ, ಕಲಿ ನಲಿ, ಅಜ್ಜಿಗೆ ಮಜ್ಜಿಗೆ. Please subscribe for my channel. Thank you.
Bodu Babana.